ಹಲೋ ಎವ್ರಿವನ್, ಐವತ್ಮೂರನೇ ಪ್ರಶ್ನೆಯನ್ನ ನೋಡೋಣ. ಫ್ಯೂಸ್ ಅನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಜೋಡಿಸಿರುತ್ತಾರೆ? ಫ್ಯೂಸ್ ಒಂದು ಆ, ರಕ್ಷಣಾ ಉಪಕರಣ ಅಂತ ನಾವು ಕರಿತೀವಿ. ಯಾಕೆ ಅಂತಂದ್ರೆ ಇದು ಮನೆಯಲ್ಲಿ ನಾವು ಬಳಸುವಂತಹ ವಿದ್ಯುತ್ ಉಪಕರಣ ಹಾಳಾಗದಂತೆ ಈ ಫ್ಯೂಸು ಆ, ರಕ್ಷಿಸುತ್ತೆ. ಇದನ್ನ ವಿದ್ಯುತ್ ಉಪಕರಣ ನಾವೇನು ಬಳಸ್ತೀವೋ ಅದಕ್ಕಿಂತ ಸ್ವಲ್ಪ ಹಿಂದೆ ಸರಣಿ ಜೋಡಣೆಯಲ್ಲಿ ಜೋಡಿಸಿರ್ತಾರೆ. ಸೊ ವಿದ್ಯುತ್ ಉಪಕರಣದ ಜೊತೆಗೆ ಸಜೀವ ತಂತಿಯ ಜೊತೆಗೆ ಸರಣಿ ಜೋಡಣೆಯಲ್ಲಿ ಜೋಡಿಸಿರ್ತಾರೆ.